ಹೌದು, 83ಯಲ್ಲಿ ಆದಂತ ಒಂದು ರಿಯಲ್ ಇನ್ಸಿಡೆಂಟ್ ಇವರು ಕಥೆ ಮಾಡಿರೋದು.
ಕಾಡಲ್ಲಿ ಒಂದು ಹುಲಿ ಇತ್ತಂತೆ.
ಎಂತ ಪಾಂಡು, ಅಲ್ಲಿ ಫೋಟೋ ತೆಗೆದಿದ್ದು ನಾನು.
ಸತ್ತದ್ದು ಒಬ್ಬ ವ್ಯಕ್ತಿ ಅಲ್ವಾ, ಅವ್ರು ಬಿಟ್ಬಿಟ್ರು.
ಕಾನೂನು ಮೇಲೆ ನಂಬಿಕೆ ಇರೋದಿಲ್ಲ, ನಾನೇ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಎಲ್ಲ ಕಡೆ ನುಗ್ತಾ ಇರ್ತೀನಿ. ಬಿಸಿ ರಕ್ತದ ತನಿಖಾ ಪತ್ರಕರ್ತರು.
ಮತ್ತೆ ಹಸುವಾಯ್ತು ಅಂತ ಮತ್ತೆ ಊರಿಗೆ ಬಂದು ಮತ್ತೆ ಒಂದು ವ್ಯಕ್ತಿಯನ್ನು ಕೊಂದು.
ಇಲ್ಲಿ ಕಥೆ ತುಂಬಾ ಚೆನ್ನಾಗಿದೆ. ಕಾಂತಾರಕ್ಕೂ ಇದಕ್ಕೂ ಏನು ಒಂದು ಸ್ವಲ್ಪನೂ ಹೋಲಿಕೆ ಇಲ್ಲ. ಆಗೊಂದು ಅರ್ಥ ಇದೆ, ದೀಗೊಂದು ಅರ್ಥ ಇದೆ, ಪಾಗೊಂದು ಅರ್ಥ ಇದೆ, ತ್ರಾಗೊಂದು ಅರ್ಥ ಇದೆ. ಜರ್ನಲಿಸ್ಟ್ ಆಗಿ ನಾನು ಕೆಲಸ ಮಾಡ್ತಿದ್ದರಿಂದ ಈ ಪಾತ್ರಕ್ಕೆ ಅವ್ರು ಸೂಟ್ ಆಗ್ತಾರೆ ಅಂತ ತಗೊಂಡಿರೋದು. ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ ಅಷ್ಟೇ, ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಟೀಮ್ ಜೊತೆಗೆ ಬರ್ತಾ ಇರೋದು, ಒಂದು ಒಳ್ಳೆ ತಂಡದ ಪ್ರಯತ್ನ, ಒಳ್ಳೆ ಕಥೆ ಇರುವಂಥ ಸಿನಿಮಾ.
ಆ್ಯಂಡ್ ಕಾಂತಾರ ಅಂತ ಬಂದಾಗ ಈಗ ಸಿನಿಮಾ ದೊಡ್ಡ ಯಶಸ್ಸನ್ನ ಕಂಡಂಥ ಸಿನಿಮಾ, ಇಡೀ ದೇಶಾದ್ಯಂತ ವಾಹ್ ಅಂತ ಅನ್ಸಿದ ಸಿನಿಮಾ. ಸೊ ನಿಮ್ಮ ಸಿನಿಮಾಗೂ ಆ ಒಂದು ಕಾಂತಾರ ಥರ ಟ್ಯಾಗ್ ಬರ್ತಾ ಇದೆ ಅಂದ್ರೆ ಹೌದು, ಖುಷಿ ಅಂತೂ ಆಗ್ತಾ ಇದೆ. ಬಟ್ ಅಷ್ಟೇ ದೊಡ್ಡ ಜವಾಬ್ದಾರಿ ಹೆಗಲ ಮೇಲೆ ಭಾರ ಕೂಡ ಇದೆ. ಸೊ ಅದಕ್ಕೆ ನಾವು ಕಂಪೇರ್ ಮಾಡ್ತಾ ಇದಾರೆ, ಹೋಲಿಸ್ತಾ ಇದಾರೆ ಅಂತಂದಾಗ ನಾವು ಎಷ್ಟು ಮಟ್ಟಿಗೆ ಇರಬೇಕು ಅನ್ನೋದು ಆ ಒಂದು ಭಾರ ಅಂತ ಅನಿಸ್ತಾ ಇದೆಯಾ ಆ ಒಂದು ಟ್ಯಾಗ್ ನಿಮ್ಗೆ?
ಇಲ್ಲ, ಆ್ಯಕ್ಚುಲಿ ಇದು ಏನೋ ಅವರು ಕಾಪಿ ಮಾಡಿದ್ದಾರೆ ಆ ಥರ ಇಲ್ಲ. ಈ ಕಥೆ ಅದನ್ನು ಕೇಳುತ್ತೆ. ಇದು ಕರಾವಳಿ ಕಥೆ, 1983ಯಲ್ಲಿ ನಡೆದಂಥ ಒಂದು ರಿಯಲ್ ಕಥೆನ ಇಲ್ಲಿ ತೆರೆ ಮೇಲೆ ತಂದಿದ್ದಾರೆ. ಸೊ ಮೇಕಿಂಗ್ ಅಂತ ಬಂದಾಗ ಇಲ್ಲಿ ಅಲ್ಲಿ ಕಾಂತಾರದಲ್ಲಿ ದೈವನ ತಗೊಂಡಿದ್ರು, ಇಲ್ಲಿ ಆಟಿ ಕಳಂಜ, ಕರಾವಳಿಯ ಒಂದು ಕಲ್ಚರ್ನ ಆಟಿ ಕಳಂಜ ಇರ್ಬೋದು, ಯಕ್ಷಗಾನ ಅದೆಲ್ಲ ಇದೆ ಇಲ್ಲಿ. ಸೊ ಇದು ಒಂದು ತುಂಬ ರಿಚ್ ಮೇಕಿಂಗ್ ಆ ಥರ ಇಲ್ಲ, ಎಲ್ಲ ರಿಯಲಿಸ್ಟಿಕ್ ಆಗಿ ಕಾಣುತ್ತೆ ನಿಮಗೆ. ನನ್ನ ಪಾತ್ರ ಇರ್ಬೋದು, ನನಗೂ ಅಷ್ಟೇ ಮೇಕಪ್ ಅಷ್ಟಿಲ್ಲ, ಇವರು ಪೊಲೀಸ್ ಪಾತ್ರಧಾರಿಯಾಗಿ ಕಾಣಿಸ್ತಾರೆ. ಎಲ್ಲ ಒಂದು ಆ ಹಳ್ಳಿ, ಕರಾವಳಿ ಹಳ್ಳಿಗಳಲ್ಲಿ ನಡೆಯೋದು, ಎಲ್ಲರೂ ವಿತೌಟ್ ಮೇಕಪ್ಪೇ, ಫುಲ್ ಎಲ್ಲ ಹಳೇ ಇದು ಹಾಕೊಂಡು. ಸೊ ಹಾಗಾಗಿ ಆ ಮೇಕಿಂಗು ಅವ್ರಿಗೆ ಹಂಗೆ ಅನ್ಸ್ಬೋದು ಸ್ವಲ್ಪ. ಈ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಕೊಲೆಗಳು ಸುತ್ತುವಂಥ ಕತೆ ಇದೆಯಾ, ಕೊಲೆ ಯಾಕಾಯಿತು ಏನು ಅಂತ. ಸೊ ಹಾಗಾಗಿ ಇದನ್ನ ಸಿನಿಮಾ ಟೀಮು ಕಾಪಿ ಆ ಥರ ಇಲ್ಲ, ಆ ಥರ ಮಾಡಬೇಕು. ಈಗ ಯಾವ್ದಾದ್ರು ಒಂದು KGF ಕಾಂತಾರದಂಥ ದೊಡ್ಡ ಸಿನಿಮಾ ಬಂದಾಗ ಅವ್ರನ್ನೇ ಫಾಲೋ, ಈ KGF ಬಂದಮೇಲಂತೂ ಅದೇ ಥರ ಬಂದು, ಸೊ ಇದು ಹಂಗಿಲ್ಲ. ಇಲ್ಲಿ ಕಥೆ ತುಂಬ ಚೆನ್ನಾಗಿದೆ, ಕಾಂತಾರಕ್ಕೂ ಇದಕ್ಕೂ ಏನು ಒಂದು ಸ್ವಲ್ಪನೂ ಹೋಲಿಕೆ ಇಲ್ಲ. ಇಲ್ಲಿ ಕಥೆ ಬೇರೆ ಥರನೇ ಇದೆ, 4 ಕೊಲೆಗಳ ಸುತ್ತ ನಡೆಯುವಂಥ ಕತೆ. ಮತ್ತು ಅಧಿಪತ್ರ ಅಂತ ಯಾಕೆ ಹೆಸರಿಟ್ರು ಅನ್ನೋದು ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗತ್ತೆ. ಆಗೊಂದು ಅರ್ಥ ಇದೆ, ಧೀಗೊಂದು ಅರ್ಥ ಇದೆ, ಪಾಗೊಂದು ಅರ್ಥ ಇದೆ, ತ್ರಾಗೊಂದು ಅರ್ಥ ಇದೆ.
ಹೌದು,
ಯಾಕೆ ಅಧಿಪತ್ರ ಆಯಿತು ಅಂತ, ಓ ಇಷ್ಟೆಲ್ಲ ಒಂದು ಮೈನ್ಯೂಟ್ ಥಿಂಗ್ಸ್ನು ಇವರು ಸೀರಿಯಸ್ ಆಗಿ ತೊಗೊಂಡು ವರ್ಕ್ ಮಾಡಿದಾರ, ಟೈಟಲ್ ಮೇಲೆ ಇಷ್ಟು ವರ್ಕ್ ಮಾಡಿದಾರ ಅಂತ ನಿಮ್ಗೆ ಅನ್ಸುತ್ತೆ. ಸೊ ಹಾಗಾಗಿ ಹೋಲಿಕೆ ಆಗ್ತಾ ಇದೆ. ಅದನ್ನು ಟ್ರೈಲರ್ ನೋಡಿದಾಗ ಹಾಗೆ ಅನ್ಸ್ಬೋದು ಅದು.
ಬಟ್ ಆ ನೆರಳು ಈ ಸಿನಿಮಾದ ಮೇಲಿಲ್ಲ. ಇದು ಎಂಟೈರ್ ಡಿಫ್ರೆಂಟ್ ಕತೆ, ಎಂಟೈರ್ ಕಂಪ್ಲೀಟ್ ಆಗಿ ಬೇರೆ ಕಥೆನೇ ಹೊಂದಿದೆ ಇದು.
ಬೇರೆ. ಓಕೆ, ಈಗ ನೀವು ಹಾಸನ ಸಕಲೇಶ್ಪುರ, ನಾವು ಹಾಸನ ಅರಸೀಕೆರೆ.
ಹ್ಮ್ <laughs>
ಸೊ ಈಗ ನಮ್ಮ ಭಾಗದಲ್ಲಿ ಏನು ಅಂತಂದ್ರೆ ಒಂದಷ್ಟು ಗ್ರಾಮ ದೇವತೆ, ಊರಿಗೆ ಹೋದಾಗ ಒಂದು ಗ್ರಾಮ ದೇವತೆ ಹಿಂಗೆ ಈ ತರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಕಡೆ ಅಂತಂದ್ರೆ ಸ್ವಲ್ಪ ಕಲ್ಚರ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ದೈವ.
ನಮ್ಮ ಕಲ್ಚರ್ಗೂ ಆ ಕಲ್ಚರ್ಗೂ ತುಂಬಾ ಡಿಫ್ರೆಂಟ್ ಆಗಿದೆ.
ಹ್ಮ್.
ಸೊ ನೀವೆಲ್ಲ ಇಲ್ಲಿ, ನೀವಲ್ಲ ನಾವೆಲ್ಲ ಹುಟ್ಟಿ ಈ ಕಡೆ ಬೆಳೆದವರು, ನಮಗೆ ಅಂತ ಒಂದಷ್ಟು ಗೊತ್ತಿರುತ್ತೆ ನಮ್ಮ ದೇವ್ರುಗಳು ಅದು ಇದು.
<laughs> ಹೌದು.
ಬಟ್ ಅಲ್ಲಿ ಹೋಗಿ ಶೂಟಿಂಗ್ ಮಾಡಿದಾಗ ಅಲ್ಲಿನ ಜನಗಳ ಜೊತೆ ಬೆರ್ತಾಗ ನಿಮಗೆ ಅನ್ಸಿದ್ದೇನು ಕಲ್ಚರ್ ವೈಸ್ ಹೇಳೋದಾದ್ರೆ?
ಹ್ಮ್. ಹೌದು. ಅದು ಈಗ ನೋಡಿ, ಈಗ ನೀವು ಕೂರ್ಗಿಗೆ ಹೋದ್ರೆ ಅವ್ರದ್ದೇ ಬೇರೆ ಕಲ್ಚರು, ನಮ್ಮ ಹಾಸನ್ ಸೈಡು ನಮ್ಮದೇ ಬೇರೆ, ಮಂಗಳೂರು ಬೇರೆ, ಮಂಡ್ಯ ಬೇರೆ. ಭೂತಾರಾಧನೆ ಎಲ್ಲ ಮಾಡ್ತಾರೆ ಈ ಕರಾವಳಿ ಸೈಡು ದೈವ ಅದೆಲ್ಲ.
ಹ್ಮ್ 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 ಹ್ಮ್
ಈವನ್ನು ಭೂತ ಈವನ್ ನಾನು ತುಮಕೂರು ಸೈಡು ಕೂಡ ಪೂಜೆ ಮಾಡೋದೆಲ್ಲ ನಾನು ನೋಡಿದ್ದೀನಿ. ಸೊ ಒಂದೊಂದು ಕಡೆ ಒಂದೊಂದು ಇರುತ್ತೆ. ಸೊ ಇಲ್ಲಿ ಆಟಿಕಳಂಜ ಅಂತೆಲ್ಲ ಹೇಳ್ತಾ ಇದ್ರು. ನನಗೆ ಓಕೆ ಹೌದಾ, ಈ ಥರದ್ದು ಅದು ತಯಾರು ಮಾಡ್ತಾರೆ ಅದನ್ನು. ಓಕೆ, ಇದನ್ನೆಲ್ಲ ನೋಡಿ ಅಷ್ಟು ವರ್ಷದಿಂದ ಅವ್ರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಯಕ್ಷಗಾನ, ಹುಲಿ ಕುಣಿತ ಅವೆಲ್ಲ ಇತ್ತು.
ಹ್ಮ್ ಹ್ಮ್
ಬಟ್ ಅದನ್ನು ಅವರು ಎಷ್ಟು ಸ್ಟ್ರಾಂಗಾಗಿ ತಗೋತಾರೆ ನಿಮಗೆ ಗೊತ್ತು. ಕರಾವಳಿ ಭಾಗದಲ್ಲಂತೂ ಈವನ್ ನಾನು ಬಹರೇನ್ಗೆ ಹೋದಾಗಲೂ ಕೂಡ ಅಲ್ಲಿ ಹುಲಿ ಕುಣಿತ ಎಲ್ಲ ಇತ್ತು.
ಹ್ಮ್ ಹ್ಮ್
ಅಷ್ಟು ಡೆಡಿಕೇಟೆಡ್ ಆಗಿ ಆ ಹುಲಿದು ವೇಷ ಎಲ್ಲ ಹಾಕ್ಕೊಂಡು, ಆ ಪೇಂಟಿಂಗ್ ಎಲ್ಲ ಹಾಕ್ಕೊಂಡು, ಸೊ ಅದನ್ನು ಹತ್ರದಿಂದ ನೋಡೋಕೆ ಸಿಕ್ಕಾಗ ನಂಗಂತೂ ತುಂಬಾ ಖುಷಿ ಆಯಿತು. ಈಗ ನಾವು ಹೂವುಗಳನ್ನ ಇಡ್ತೀವಿ ದೇವರಿಗೆ, ಅವರು ಅದೇನು ಹೇಳ್ತಾರೆ ಹೇಳಿ,
ಗರಿ, ತೆಂಗಿನ ಗರಿ ತನ
ಆ ತೆಂಗಿನ ಗರಿ ಥರ ಅಲ್ಲ, ಅಥವಾ ಅದಕ್ಕೇನೋ ಕರೆಕ್ಟಾಗಿ ಹೇಳ್ಬೇಕಿಲ್ಲ ಅಂದರೆ ಭಾರಿ ಕಷ್ಟ.
ನನಗೆ ಗೊತ್ತಿಲ್ಲ, ನೀವು ಅಲ್ಲಿ ಶೂಟ್ ಮಾಡಿರೋದು.
ಅಲ್ಲ, ನೀವೇ ನೋಡ್ತೀರಲ್ಲ ಈ ಕಾಂತಾರದಲ್ಲೆಲ್ಲ ಇದೆಯಲ್ಲ, ಇಲ್ಲಿ ಕಟ್ಕೋತಾರಲ್ಲ, ಇದೇನು ಹೇಳ್ತಾರೆ ಹೇಳಿ, ಪೂಜೆ ಮಾಡುವಂಥ ವಿಧಾನ ಕೂಡ ಬೇರೆ ಇರುತ್ತೆ.
ಹಾಂ ಹಾಂ, ಎಸ್ ಎಸ್, ಬಟ್ ಅದು ನೇಮ್ ಗೊತ್ತಿಲ್ಲ. ವಿಧಾನ ಅನ್ನೋದು.
ನಾವೆಲ್ಲ ಹೂಗಳನ್ನ ಇಡ್ತೀವಿ, ಬಟ್ ಅವರು ಅಲ್ಲಿ ಪೂಜೆಗೆ ಬಳಸುವಂಥ ಪದಾರ್ಥಗಳೇ ಬೇರೆ ಇರುತ್ತೆ.
ಹ್ಮ್
ಎಲ್ಲ ದೇವಸ್ಥಾನಗಳಲ್ಲೂ ಹಾಗೆ ಇತ್ತು.
ಹ್ಮ್ ಹ್ಮ್
ಅದನ್ನೆಲ್ಲ ನೋಡಿದಾಗ ಒಂಥರ ಖುಷಿ ಕೂಡ ಆಗತ್ತೆ.
ಹ್ಮ್
ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾನಲ್ಲಿ ಗಣಪತಿ ಟೆಂಪಲ್ಲಿಗೆ ಹೋಗಿದ್ದೀನಿ, ಮಂದಾರ್ತಿ ಹೋಗಿದ್ದೀನಿ, ಮತ್ತು ತಿಂಡ್ಲು ದುರ್ಗಾ, ಸಾರಿ ತಿಂಡ್ಲಿಗೆ ಬರ್ತಾ ಇದ್ದೀನಿ, ಸಾರಿ, ಅಲ್ಲಿಯ ದುರ್ಗಾ ಪರಮೇಶ್ವರಿ ನಾನು ರೆಗ್ಯುಲರಾಗಿ ಹೋಗ್ತೀನಲ್ಲ, ಅಲ್ಲಿ ದುರ್ಗಾ ಪರಮೇಶ್ವರಿ, ಅದಾದಮೇಲೆ ಕಟೀಲು ಎಲ್ಲ ಕಡೆ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಅದು ಬೇರೆ ಥರನೇ, ಪೂಜೆ ವಿಧಾನನೇ ಬೇರೆ ಇರುತ್ತೆ ಅಲ್ಲಿ.
ಸೊ ಒಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲೇ ಒಂದು ಸಂಸ್ಕೃತಿಗಳು ಎಷ್ಟು ಮಟ್ಟಿಗೆ ಎಷ್ಟು ಚೇಂಜಸ್ ಇದೆ, ಎಷ್ಟು ಭಾಷೆಗಳು ಚೇಂಜಸ್ ಇದೆ, ಆ ಸ್ಲ್ಯಾಂಗ್ ಚೇಂಜಸ್ ಇದೆ, ಮಾಡುವಂಥ ವಿಧಾನ, ಸಂಪ್ರದಾಯ, ಪೂಜೆ ಪುನಸ್ಕಾರಗಳು ಪ್ರತಿಯೊಂದು ಚೇಂಜಸ್ ಇರುತ್ತೆ.
ಹೌದು. ಹ್ಮ್. ಹೌದು. ಹ್ಮ್.
ಆ ಒಂದು ಈಗ ಶೂಟಿಂಗಲ್ಲಿ ಆರ್ಟಿಸ್ಟ್ ಆಗಲಿ ಈ ಥರ ಒಂದು ಎಕ್ಸ್ಪ್ಲೋರ್ ಮಾಡೋಕೆ ಒಂದು ಒಳ್ಳೆ ಚಾನ್ಸ್ ಅಲ್ಲ.
ಹೌದೌದು, ಅದೇ ಅದಕ್ಕೆ ಖುಷಿ. ಓಹೋ, ಅಲ್ಲಿ ಕಲ್ಚರ್ ಹೆಂಗೆ, ಅಲ್ಲಿ ಜನ ಹೆಂಗೆ, ಊಟ ಹೇಗೆ, ಸೊ ಅದೆಲ್ಲ ನಮಗೊಂದು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವಕಾಶ.
ಏನು ಇಷ್ಟ ಆಯ್ತಲ್ಲಿ ತಿನ್ನಕ್ಕೆ?
ಇಲ್ಲ, ಆ್ಯಕ್ಚುಲಿ ನಾನು ವೆಜ್ಜೇ ತಿನ್ನೋದು. <chuckles> ಅಲ್ಲಿ ನೀವು ಇಲ್ಲಿ ಬಂದು ಮೀನು ತಿನ್ನಲ್ವಾ ಅಂತ ಇದ್ರು. ಇಲ್ಲ, ನಾನು ವೆಜಿಟೇರಿಯನ್ ಅಂತ, ಅಂದರೆ ನಾನ್ ವೆಜ್ ತಿಂದು ಬಿಟ್ಟಿರೋವಳು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ವೆಜ್ಜೇ ಟ್ರೈ ಮಾಡ್ತಿದ್ದೆ. ಹೋಟೆಲಲ್ಲೆಲ್ಲ mushroom, jeera rice, jamun, ice cream order ಮಾಡೋದು, ತಿನ್ನೋದು.
ಬರೀ ವೆಜ್ಜೇ ತಿಂದಿದ್ದೀರಾ ಶೂಟಿಂಗಲ್ಲಿ.
ಹ್ಞೂ ಹೌದು, ಅದೇ ನನಗೆ ದೇವಸ್ಥಾನಗಳನ್ನ ವಿಸಿಟ್ ಮಾಡಿದ್ದೆ ತುಂಬ ಇಷ್ಟ ಆಯಿತು.
ಓಕೆ ಓಕೆ. ಸೊ ಮಂಗಳೂರಲ್ಲಿ ಒಂದಷ್ಟು ಶೂಟಿಂಗ್ ಎಲ್ಲ ಮಾಡಿದ್ವಿ, ಟ್ರೈಲರಲ್ಲಿ ನೋಡಿದ್ವಿ. ಸೊ ಜರ್ನಲಿಸ್ಟ್ ಕ್ಯಾರೆಕ್ಟರ್ನ
ಹೌದು, ಅದಕ್ಕೆ ನನ್ನನ್ನು ತೊಗೊಂಡಿರೋದವರು. ಜರ್ನಲಿಸ್ಟಾಗಿ ನಾನು ಕೆಲಸ ಮಾಡ್ತಿದ್ದಿದ್ರಿಂದ ಈ ಪಾತ್ರಕ್ಕೆ ಅವ್ರು ಸೂಟ್ ಆಗ್ತಾರೆ ಅಂತ ತಗೊಂಡಿರೋದು. ಅಲ್ಲಿ ನಂದು ಪ್ರಿಂಟ್ ಮೀಡಿಯಾ, ಇಲ್ಲೆಲ್ಲ ವಿಷುವಲ್ ಮೀಡಿಯಾ ಅಲ್ಲ. ಅದು ಯಾಕಂದರೆ 1983 ಕತೆ.
90 ಅಂದರೆ ರಿಯಲ್ ಸ್ಟೋರಿನಾ ಇದು?
ಹೌದು, 83ಯಲ್ಲಿ ಆದಂಥ ಒಂದು ರಿಯಲ್ ಇನ್ಸಿಡೆಂಟ್ನೇ ಇವರು ಕಥೆ ಮಾಡಿರೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನೊಬ್ಬ ಪತ್ರಕರ್ತೆ, ಅಲ್ಲಿ ಹೆಂಗಂದರೆ ತನಿಖಾ ಪತ್ರಕರ್ತೆ ಅನ್ಬೋದು. ಹೋಗಿ ಸ್ಟಿಂಗ್ ಆಪ್ರೇಷನ್ ಎಲ್ಲ ಮಾಡ್ತಾ ಇರ್ತೀನಿ, ಹೋಗಿ ಸಣ್ಣ ಪುಟ್ಟ ಅವ್ಯವಹಾರಗಳನ್ನೆಲ್ಲ ಬಯಲಿಗೆಳಿತಾ ಇರ್ತೀನಿ. ಆ ಥರದೊಂದು ಪಾತ್ರ.
ಓಕೆ.
ನನಗೆ ವ್ಯವಸ್ಥೆ ಮೇಲೆ ನಂಬಿಕೆ ಇರೋದಿಲ್ಲ, ಕಾನೂನು ಮೇಲೆ ನಂಬಿಕೆ ಇರೋದಿಲ್ಲ, ನಾನೇ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಎಲ್ಲ ಕಡೆ ನುಗ್ತಾ ಇರ್ತೀನಿ. ಬಿಸಿ ರಕ್ತದ ತನಿಖಾ ಪತ್ರಕರ್ತೆ ರೋಲು.
ಮಂಗಳೂರು ಭಾಗದ ಪತ್ರಕರ್ತನ?
ಹೌದು, ಮಂಗಳೂರು.
ಸೊ ಹಂಗಾದ್ರೆ ಅದೇ ಭಾಷೆ, ಅದೇ ಸ್ಲ್ಯಾಂಗ್ ಬರುತ್ತೆ.
ಹೌದು ಹೌದು.
ಒಂದೆರಡು ಮಾತಾಡಿ ನೋಡೋಣ.
ಹಾಂ, ಹೇಳ್ತೀನಿ. ಓ, ನಾನು ಅಂದರೆ ಒಂದು ಸೀನು, ಸೀನ್ ಹೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಒಂದು ಸೀನಲ್ಲಿ ಹಾಗೆ ಅವನೇನೋ ಅಕ್ರಮ ಮಾಡ್ತಾ ಇರ್ತಾನೆ. ಎಂತ ಪಾಂಡು, ಅಲ್ಲಿ ಫೋಟೋ ತೆಗ್ದಿದ್ದು ನಾನು ಅಂತ ಹೇಳ್ತೀನಿ. ಅವನಿಗೇನೋ ಬೆಳಕು ಬಂದಿತ್ತೆ, ಮಿಂಚು ಬಂದಂಗೆ ಆಯಿತು, ಅದು ಮಿಂಚಲ್ಲ ಪಾಂಡು, ಫೋಟೋ ತೆಗ್ದಿದ್ದು ನಾನು ಅಂತ ಹಿಂಗೆ ಹೇಳ್ತೀನಿ. ಆ ಥರ
Nice nice. So ಅಲ್ಲಿ ಸ್ಲ್ಯಾಂಗ್ ಹೆಂಗೆ? ತುಂಬಾ ಒಂದಷ್ಟು ಜನ ಖುಷಿ ಆಗುತ್ತೆ ಆ ಥರ ಸ್ಲ್ಯಾಂಗ್ ಮಾತಾಡೋಕ್ಕೆ.
ಖುಷಿ ಆಗುತ್ತೆ.
ನಮಗೆ ಬರ್ಲಿಲ್ಲ ಅಂದ್ರು ಓ ಎಂತ ಹೌದಾ ಈ ಥರ ಎಲ್ಲ ಒಂದಷ್ಟು ಮಾತಾಡ್ತಾ ಇರ್ತಾರೆ.
ಹೌದು, ಎಂತ ಅಂದ್ಬಿಟ್ರೆ ಮಂಗಳೂರು ಭಾಷೆ ಅಂತ ನಾವು ಅನ್ಕೊಂಡ್ಬಿಡ್ತೀವಿ. ಈಗ ನೀವೇ ಅಷ್ಟೇ, ನೀವು ಮಂಗ್ಳೂರ್ಗೆ ಹೋಗಿ ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಅವ್ರ ಥರ ಮಾತಾಡೋಕೆ ಶುರು ಮಾಡ್ತೀರಾ.
ಕರೆಕ್ಟ್. ಹ್ಮ್ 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 ಹ್ಮ್.
ಅಂದರೆ ಅವ್ರು ಎಷ್ಟು ಇನ್ಫ್ಲೂಯೆನ್ಸ್ ಮಾಡ್ತಾರೆ ನಮ್ಮ ಮೇಲೆ ಅಂತ ತಿಳ್ಕೊಳ್ಳಿ.
Correct correct
ನಾವು ಈ ಸಿನಿಮಾಗೆ ಅಂತ ಅಲ್ಲ, ಈಗ ನಾನು ನನ್ನ ಶೂಟ್ಗೆಲ್ಲ ಹೋದಾಗಲೂ ಕೂಡ ಮೂಡ್ಬಿದ್ರೆ ಹೋಗ್ತಿರ್ತೀನಿ ಅಲ್ಲಿ ಮುನಿಯಾಲಲ್ಲೆಲ್ಲ. ಅಲ್ಲಿ ಗೊತ್ತಿಲ್ಲದೆ ಅವ್ರ ಜೊತೆ, ಮ್ಯಾಮ್ ಜೊತೆ ಅಥವಾ ಸರ್ ಜೊತೆ ಎಲ್ಲ ಮಾತಾಡುವಾಗ, ಇಲ್ಲಿ ಬಂದದಾ, ಕುಡೀರಿ, ಚಂದ ಉಂಟಲ್ಲ ಹಿಂಗೆಲ್ಲ ಹೇಳ್ತಿರ್ತಾರೆ. ಹಾಂ ಚಂದ ಉಂಟು ಸರ್ ಹಿಂಗೆ ಅಂದ್ಬಿಡ್ತೀವಿ ನಾವು. ಅದು ನಮ್ಗೆ ಗೊತ್ತಿಲ್ದಂಗೆ ಆ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ತಿಂದ್ಬಿಡ್ತೀವಿ.
correct correct.
ನೀವು ಕಾಫಿ ತಗೊಳ್ಳೋದ್ವಾ, ಕಾಫಿ ತಗೊಳ್ಳೋದ್ವಾ ಅಂತ ಹಿಂಗೆಲ್ಲ ಅಂತಿರ್ತಾರೆ. ಹಾಂ ತಗೊಳ್ತೀನಿ ತಗೊಳ್ತೀನಿ ಸರ್ ಅಂತ. ಹಂಗೆ ಅದೊಂದು ಭಾಷೆಗಿರೋ ಶಕ್ತಿ ಅಲ್ಲ, ಆ ಸೆಳೆತ.
Yes yes yes.
ಹ್ಞೂ
ಆಮೇಲೆ ರಿಷಬ್ ಶೆಟ್ಟಿ ಅವರು ಆನ್ ಸ್ಕ್ರೀನೇ ಹೇಳಿದ್ದು ಇವತ್ತಿಗೂ ಇದೆ. ಸೊ ಒಂದು ಸಿನಿಮಾದಲ್ಲಿ ನಿಮ್ಮನ್ನೇ ಆಯ್ಕೆ ಮಾಡ್ಕೋಬೇಕಾಗಿತ್ತು ಅಂತ. ಬಟ್ ಏನೋ ಗೊತ್ತಿಲ್ಲ, ಕೋಇನ್ಸಿಡೆನ್ಸ್ ಏನೋ, ಸೊ ಕರಾವಳಿ ಭಾಷೆಯಿಂದನೇ ನೀವು ಡೆಬ್ಯೂ ಆಗ್ತಾ ಇದ್ದೀರಾ.
ಹೌದು.
ಸೊ ಈ ವಿಷಯ ಏನಾದರೂ ಗೊತ್ತಾಗಿ ಏನಾದರೂ ಮಾತಾಡಿದ್ದು, ವಿಶ್ ಮಾಡಿದ್ದು ಏನಾದರೂ ಇದೆಯಾ?
ಇಲ್ಲ, ಅವರು ಮಾತಾಡೇ ಇಲ್ಲ. ಯಾಕಂದರೆ ಸರ್ ಫುಲ್ ಬ್ಯುಸಿ ಆಗಿದ್ದಾರೆ. ಅವ್ರು ಹೇಳಿದ ಅದೊಂದು ನನಗೆ ಖುಷಿ ನೋಡಿ. ಅವಾಗ ಒಬ್ಬ ಸ್ಟಾರ್ ಆಗಿದ್ರು, ಒಬ್ಬ ಸ್ಟಾರ್ ನಟ ಆಗಿದ್ರು. ಅದು ಯಾವ್ದು ತಲೆಗೆ ತಗೊಳ್ದೆ ಹಿಂಗೆ ಒಂದು ಕ್ಯಾಶುವಲ್ ಆಗಿ ಇಂಟರ್ವ್ಯೂ ಹೊಡೆದಾಗ ನಿಮ್ಮನ್ನು ಕೂಡ ನಾವು ನೋಡಿದ್ವಿ ಅಂತೆಲ್ಲ ಹೇಳಿದರು.
ಹ್ಮ್ ಹ್ಮ್
ಬಹುಶಃ ಅವ್ರು ಹೇಳಿದ್ದೆಲ್ಲ ಇವಾಗ ನಿಜ ಆಗಿದೆ. ಇವಾಗ ಎಲ್ಲಿ ಸರ್ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸರ್ ಈ ಇಂಟರ್ವ್ಯೂ ನೋಡ್ತಾ ಇದ್ರೆ ನಿಮ್ಮ ನೆಕ್ಸ್ಟ್ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಡಿ ಕಾಂತಾರ 3ಯಲ್ಲಿ. ಅದಾದಮೇಲೆ ಸಿಕ್ಕಿಲ್ಲ. ಆ್ಯಕ್ಚುಲಿ ನಾನು ಇದ್ರದ್ದು ಬೈಟ್ಗೋಸ್ಕರನೂ ನಾನು ಟ್ರೈ ಮಾಡ್ತಾಯಿದ್ದೆ. ಕಾಂತಾರ 2 ಸಕಲೇಶ್ಪುರದಲ್ಲೇ ನಡೀತಾ ಇದೆ. ಸೊ ಹಾಗಾಗಿ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ ಹೇಳಿದರು.
ಅವರು ಆ್ಯಕ್ಚುಲಿ ಅವರು ಅವಾಗ ಅಂದ್ಕೊಂಡಿದ್ರು, ಅವ್ರು ಹೇಳ್ತಾ ಇದ್ರು, ನೀವು ಸಿನಿಮಾ ಮಾಡ್ತೀರೋ ಇಲ್ವೋ, ಬಟ್ ರೀಲ್ಸ್ ಎಲ್ಲ ಮಾಡಿದಾಗ ಗೊತ್ತಾಯಿತು ನೀವು ಮಾಡ್ತೀರಾ ಅಂತೆಲ್ಲ. ಸೊ ಇವಾಗ ಅನ್ಸುತ್ತೆ ಅವಾಗೇ ಏನಾರಾಗಿರೋ ಅವ್ರ ಸಿನಿಮಾದಲ್ಲೇ ಮಾಡ್ಬಿಡ್ಬೋದಾಗಿತ್ತು.
ಅಲ್ಲ, ಆಕ್ಚುಲಿ ಅವಾಗ ನಿಮ್ ನಂಬರ್ ಹುಡುಕಿದ್ರಂತೆ, ನಂಬರ್ ಸಿಗ್ಲಿಲ್ವಂತೆ.
ನನ್ನ ನಂಬರ್ ಸಿಗಲ್ವಾ? ಜರ್ನಲಿಸ್ಟ್ಗಳಿಗೆ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಸೊ ಆ ಥರ ಹೇಳಿ
ನಂಬರ್ ಸಿಕ್ಕಿದ್ರೆ ಈ ಮುಂಚೆನೆ ನಾವು ರಿಷಬ್ ಶೆಟ್ಟಿ ಜೊತೆ ಒಂದು ಸ್ಕ್ರೀನ್ ಶೇರ್ ಆಗ್ತಿತ್ತು, ನೋಡ್ತಿದ್ವಿ ಏನೋ ಗೊತ್ತಿಲ್ಲ. ಅವಾಗ ಇವ್ರು ಓಕೆ ಅಂತಿದ್ರು ಇಲ್ವೋ ಗೊತ್ತಿಲ್ಲ.
ಇಲ್ಲ, ಅವಾಗ ನಾನು ಓಕೆ ಅಂತಿರ್ಲಿಲ್ಲ, ನಮ್ಮ ಮನೇಲಿ ಬಿಡಲ್ಲ ಸರ್ ಅಂದ್ಬಿಡ್ತಿದ್ದೆ.
ಅಲ್ಲಿಗೆ she missed it, ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು, ನಾನೇ ಅದನ್ನ ನಿಜವಾಗ್ಲೂ ಅದೆಲ್ಲ ಒಂಥರ ನೋಡಿ ಅವಾಗೆಲ್ಲ ಆಯಿತು. ಇವಾಗ ನಾನು ಸಿನಿಮಾ ಮಾಡೋಕ್ಕೆ ರೆಡಿ ಇದ್ದೀನಿ. ನಿಮ್ಮ ತಲೆನಲ್ಲಿ ಏನಾದರೂ ಬಂದರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಎಲ್ಲರ ಹತ್ರ ಇದೆ, ಮೀಡಿಯಾದಲ್ಲಿ ನಮ್ಮ ಯಶವಂತ್ ಅವ್ರಿಗೆ ಕೇಳಿ ಕೊಡ್ತಾರೆ.
ಡನ್ ಸರ್, ನೀವು ಆಲ್ರೆಡಿ ನಮಗೆ ಗುರುತಿಸಾಗಿದೆ, ಹೀರೋ ತುಂಬ ಚೆನ್ನಾಗಿ ಮಾಡ್ತೀಯ ಅಂತ. ಏನಿದ್ರು ಕೇಳಿ, ನಾವು ಕೊಡ್ತೀವಿ. ಎಸ್ ಸರ್, ಸೊ ಒಂದು ಡೆಬ್ಯೂ ಆಗ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಸೊ ಇಷ್ಟು ದಿನ ನಾವು Jhanvi ಅವ್ರನ್ನ ಬೇರೆ ಒಬ್ಬ ಆ್ಯಂಕರ್ ಆಗಿ, ಸೊ ಒಂದಷ್ಟು ಸೆಲೆಬ್ರಿಟಿಗಳನ್ನ ಮಾತಾಡಿಸಿ ಒಂದಷ್ಟು ಕಾನ್ವರ್ಸೇಷನ್, ಸೆಲೆಬ್ರಿಟಿ ಆ್ಯಂಕರ್ ಆಗಿದ್ರು, ಅದಾದಮೇಲೆ ಗಿಚ್ಚಿ ಗಿಲಿ ಗಿಲಿ ರನ್ನರ್ ಆಗಿದ್ರು, ಈಗ ಹೀರೋಯಿನ್ ಆಗ್ತಾ ಇದ್ರ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಭಯ ಇದೆ, ಎಷ್ಟು ಬಟರ್ಫ್ಲೈ ಓಡಾಡ್ತಾ ಇದೆ?
ಇಲ್ಲ, ನಿಜ ಹೇಳಬೇಕು ಅಂದರೆ ಈ ತನಕ ನನಗೆ ಆ ಎಕ್ಸೈಟ್ಮೆಂಟು ಯಾವುದು ಇಲ್ಲ. ಯಾಕಂದರೆ ನಾನು ಲೈಫ್ನ ನೋಡಿದ್ದೀನಿ. ನಾನು ಇನ್ನೂ ಏನೋ ಟೀನೇಜರ್ ಬಂದಾಗ ಇರುತ್ತೆ ಲೈಫಲ್ಲಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಇದು ನಾನು ಹೀರೋಯಿನ್ ಆಗಿ ಹೌದು, ಹೊಸ ಅನುಭವ.
ಬಟ್ ಇದು ಹೊಸ ಅನುಭವ ಅಲ್ಲ ಆ್ಯಕ್ಟಿಂಗ್ ಅನ್ನೋದು.
ಬಟ್ ಹಾಗಂತ ನನಗೆ ಖುಷಿ ಇದೆ. ಬಟ್ ಕೆಲವೊಂದು ರಿಯಾಲಿಟಿಗಳು ಕೂಡ ನಮ್ಮನ್ನು ಅವಾಗವಾಗ ಹಾಂಟ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ ಅಷ್ಟೇ, ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಟೀಮ್ ಜೊತೆಗೆ ಬರ್ತಾ ಇರೋದು, ಒಂದು ಒಳ್ಳೆ ತಂಡದ ಪ್ರಯತ್ನ, ಒಳ್ಳೆ ಕಥೆ ಇರುವಂಥ ಸಿನಿಮಾ, ಅದು ಜನ ಒಪ್ಕೋಬೇಕು ಅಂತ ಇದ್ದೇ ಇರುತ್ತೆ. ಬಟ್ ಹೌದು, ಬಟ್ ಈ ಕ್ಷಣಕ್ಕೆ ನಾನು ಅದನ್ನು ಇಮ್ಯಾಜ್ ಮಾಡ್ಕೊಂಡಿಲ್ಲ ಸ್ಕ್ರೀನ್ ಮೇಲೆ ಅಂತ. ಅದು ಬಹುಶಃ ಹತ್ರ ಹತ್ರ ಬಂದಾಗ ಇನ್ನೂ ಜಾಸ್ತಿ ಆಗ್ಬೋದೇನೋ. ನನ್ನ ಸ್ಕ್ರೀನ್ ಸ್ಪೇಸ್ ಕೂಡ ತುಂಬ ಕಡಿಮೆ ಇದೆ ಯಶವಂತ್ ಅವರೇ. ಈ ಸಿನಿಮಾದಲ್ಲಿ ತುಂಬ ಕಡಿಮೆ ಕಾಣಿಸ್ಕೊಳ್ತೇನೆ. ಅಂದರೆ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟೇ ಇದೆ, ಅಂದರೆ ಕಥೆ ಏನು ಡಿಮ್ಯಾಂಡ್ ಮಾಡುತ್ತೋ ಅಷ್ಟೇ. ಸೊ ಹಾಗಾಗಿ ಆ ಎಲ್ಲ ಚಾನೆಲ್ ಹೋಗೋದು, ಪ್ರೀ ರಿಲೀಸ್ ಇವೆಂಟು ಬರೀ ಅದರಲ್ಲೇ ನಂದಿದೆ ಹೊರತು ಸಿನಿಮಾ ಅಂತ ನಾನು ಇನ್ನೂ ಅದನ್ನು ಯೋಚನೆ ಮಾಡೋಕ್ಕೂ ನಾನು ಹೋಗ್ತಾ ಇಲ್ಲ. ಸೊ ನಾನು ದೇವ್ರ ಹತ್ರ ಅದು ಮಾತ್ರ ಬೇಡ್ಕೋತಾ ಇರ್ತೀನಿ, ಚೆನ್ನಾಗಾಗಬೇಕಪ್ಪ ಈ ಸಿನಿಮಾ, ಚೆನ್ನಾಗಾಗಬೇಕು, ಎಲ್ಲರೂ ನೋಡಬೇಕು. ಒಂದು ಒಳ್ಳೆ ಸಿನಿಮಾ ಗೆದ್ದಾಗ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳಾಗತ್ತೆ, ನನಗೂ ಕೂಡ ಬೇರೆ ಬೇರೆ ಪಾತ್ರಗಳಲ್ಲಿ ಅವಕಾಶ ಸಿಗೋ ಹಾಗಾಗಲಿ ಅಂತ ಹೇಳಿ ಕೇಳ್ಕೊತಾ ಇರ್ತೀನಿ. ಅಂದರೆ ತುಂಬ ತುಂಬ ಎಕ್ಸೈಟ್ಮೆಂಟ್ ಅಂತೂ ಇಲ್ಲ ಯಶವಂತ್. ಓಕೆ, ನಾರ್ಮಲ್ ಆಗೇ ಇದ್ದೀನಿ ನಾನು.
ನೀವು ನಂಬುವಂಥ ದೇವ್ರು ಯಾವುದು?
ನಾನು ಜಲಕಂಠೇಶ್ವರ ಮತ್ತು ನಮ್ಮ ದುರ್ಗಾ ಪರಮೇಶ್ವರಿ, ತಿಂಗಳು ದುರ್ಗಾ ಪರಮೇಶ್ವರಿ, ಆ ಎರಡು ದೇವ್ರನ್ನ ತುಂಬ ನಂಬ್ತೀನಿ. ಜಲಕಂಠೇಶ್ವರಕ್ಕೆ ಹೋದಾಗ ಮಿರಾಕಲ್ಗಳಾಗಿದೆ. ಆಮೇಲೆ <clears throat> Durga ಪರಮೇಶ್ವರಿಗೂ ಕೂಡ ಹೌದು, ಅಲ್ಲಿ ಏನೋ ಚೀಟಿ ಎಲ್ಲ ಕಟ್ಟಬೇಕು. ಅಲ್ಲಿ ಹೋದಾಗ ನಾನು ಏನೇನು ಕೆಲಸಗಳಾಗಬೇಕು ಅಂತ ಚೀಟಿ ಕಟ್ಟಿದ್ದೀನೋ ಇದುವರೆಗೂ ಎಲ್ಲ ಆಗಿದೆ. ಸೊ ಹಾಗಾಗಿ ಆ ಎರಡು ದೇವರು ಅಧಿಪತ್ರಕ್ಕೂ ಕಟ್ಟಿದ್ದೀನಿ.
ಇದಕ್ಕೂ ಕಟ್ಟಿದ್ದೀರಾ?
ನಾನೊಂದು ಯೂಟ್ಯೂಬ್ ಮಾಡಿದ್ರು ಕಟ್ತೀನಿ, ಅದು ಬಿಡಲ್ಲ.
Super super.
ಹ್ಞೂ
ಸೊ ಹೀರೋಯಿನ್ ಆಗಿ ಕೇಳಿದೆ, ಸೊ ಹಿಂದಿನ ನಿಮ್ಮ ಲೈಫ್ ಕೇಳಿದೆ, ಆ್ಯಂಕರ್ ಆಗಿ ಸೊ ಒಂದಷ್ಟಲ್ಲ ಆಲ್ಮೋಸ್ಟ್ ಎಲ್ಲ ಸೆಲೆಬ್ರಿಟಿಗಳು ಕೂಡ ಟಚ್ ಮಾಡ್ಬಿಟ್ಟಿದ್ದೀರ. ಈ ಒಬ್ಬ ಆ್ಯಕ್ಟರ್ ಅವರ ಒಂದು ಇಂಟರ್ವ್ಯೂ ಮಾಡಿದ್ದು ನನಗೆ ತುಂಬ ಇನ್ಸ್ಪೈರ್ ಆಯಿತು, ಇಲ್ಲ ನನಗೆ ತುಂಬ ಖುಷಿ ಆಯಿತು ಅಂತಂದರೆ ಯಾರ್ದು?
ಆ್ಯಕ್ಚುಲಿ ತುಂಬ ಜನದ ಇಂಟರ್ವ್ಯೂಸ್ ಮಾಡಿದ್ದೀನಿ. ನನಗೆ ಆ್ಯಕ್ಚುಲಿ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ. ಅವ್ರದ್ದು ಇಂಟರ್ವ್ಯೂ ಅಂದರೆ ನನಗೊಂಥರ ಭಯನೂ, ಇವತ್ತಿಗೂ ನಾನು ಭಯ ಪಡ್ತೀನಿ. ಯಾಕಂದರೆ ಅವ್ರದ್ದು ಆರಾ ಅಥವಾ ಅವ್ರಿಗೇನೋ ಅವ್ರ ಕಾನ್ಫಿಡೆನ್ಸು ಏನೋ ನಮ್ಮನ್ನು ಒಂದು ಸ್ವಲ್ಪ ಅಂತ ಹಿಂಗೆ ಮಾಡಿಬಿಡುತ್ತೆ. ಸೊ ಅವ್ರ ಇಂಟರ್ವ್ಯೂಗೆ ನಾನು ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ. ಏ ಸುದೀಪ್ ಸರ್, ಓ ಅಡ್ರೆಸ್ ಹಾಕೋಬೇಕು, ಹಿಂಗೆ ಕ್ವೆಶನ್ ಕೇಳಬೇಕು ಅವ್ರಿಗೆ, ಹಿಂಗೆ ಆ ಥರದ್ದು ಒಂದು ಒಂದು ಖುಷಿ ಅಥವಾ ಎಕ್ಸೈಟ್ಮೆಂಟ್ ಅಂತ ಇದ್ದರೆ ಸುದೀಪ್ ಸರ್. ಅವರಿಂದ ಅವ್ರ ಪ್ರತಿಯೊಂದು ಮಾತು ಇನ್ಸ್ಪೈರಿಂಗೆ, ಅವ್ರ ಪ್ರತಿಯೊಂದು ಮಾತುಗಳು ವೈರಲ್ ಆಗುತ್ತೆ, ತುಂಬ ಜನಕ್ಕೆ ಟಚ್ ಆಗುತ್ತೆ, ತುಂಬ ಜನಕ್ಕೆ ರಿಲೇಟ್ ಆಗುತ್ತೆ. ಹಾಗೆ ಅವರ ಇಂಟರ್ವ್ಯೂ ನನಗೆ ತುಂಬಾ ಖುಷಿ ಇದೆ. ತುಂಬ ವಿಚಾರಗಳನ್ನ ಅವರು ಏನೇ ಪ್ರಶ್ನೆಗಳನ್ನ ಕೇಳಿದ್ರು ಉತ್ತರ ಕೊಡ್ತಾರೆ. ನಂಗೆ ಇದೇ ಕೇಳಬೇಕು ಅದೇ ಕೇಳಬೇಕು ಆ ಥರ ಎಲ್ಲ ಅವರು ಆನ್ಸರ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಇಂಟರ್ವ್ಯೂ ಖುಷಿ ಆಗುತ್ತೆ. ಅದು ಬಿಟ್ಟರೆ ಶಿವಣ್ಣ ಇಂಟರ್ವ್ಯೂಗಿಂತ ಅವರ ವ್ಯಕ್ತಿತ್ವ ನನಗೆ ತುಂಬ ಇನ್ಸ್ಪೈರ್ ಮಾಡುತ್ತೆ. ಆ ಮನುಷ್ಯನ ನಾನು ಒಂದು ಇಂಟರ್ವ್ಯೂನಲ್ಲಿ ಭೇಟಿ, ಶಿವಲಿಂಗ ಇಂಟರ್ವ್ಯೂ ಫಸ್ಟು, ಅಲ್ಲ ಶಿವಲಿಂಗ ಅಲ್ಲ, ಕಿಲ್ಲಿಂಗ್ ವೀರಪ್ಪನ್ ಫಸ್ಟು.
ಓಕೆ,
ಅವಾಗ ಸ್ವಲ್ಪ ಅದೇ ಏನೋ ಅವ್ರ ಕವನ ಎಲ್ಲ ಬರ್ಕೊಂಡು ಹೋಗಿದ್ದೆ, ಎಲ್ಲ ಹೇಳಿದೆ. ಆಮೇಲೆ ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಕ್ಚುಲಿ ನನ್ನ ಮಗ ಚಿಕ್ಕವನು, ಅವನು ಆ್ಯಕ್ಚುಲಿ ಅವನು ಹೆಂಗೆ ಅಂದರೆ ನನ್ನ ಥರನೇ, ಇವತ್ತು ಹಿಂಗಿದ್ದಿದ್ದು ನೆಕ್ಸ್ಟ್ ಡೇ ಚೇಂಜ್ ಆಗಿಬಿಡ್ತಾನೆ. ಅವ್ನು ಫಸ್ಟು ಕೆಂಪೇಗೌಡ ಕೆಂಪೇಗೌಡ ಅಂತಿದ್ದ, ಸುದೀಪ್ ಸರ್ ಇಷ್ಟ ಅಂತ. ನಾನು ಫಸ್ಟು ಯಾವುದೋ ಬಿಗ್ ಬಾಸ್ ಇಂಟರ್ವ್ಯೂ ಮಾಡೋಕೆ ಹೋದೆ, ಸರ್ ನನ್ನ ಮಗನಿಗೆ ನೀವಂದರೆ ತುಂಬ ಇಷ್ಟ ಅಂದಾಗ ಅವ್ರ ಫೋನಲ್ಲೆಲ್ಲ ಮಾತಾಡಿದರು. ಚಿಕ್ಕವನಿದ್ದ ಆವಾಗ, ಹೇಳಿ ಅಂತೆಲ್ಲ ಮಾತಾಡಿದರು. ಸುದೀಪ್ ಸರೇ ಕಣೋ ಅಂದರೆ ಅವ್ನು ನಂಬಿಲ್ಲ, ಅವ್ನು ಚಿಕ್ಕವನು ಅವಾಗ. ಅದಾದಮೇಲೆ ಸುದೀಪ್ ಸರ್ ಆದಮೇಲೆ ಶಿವಣ್ಣ, ನಾನು ಶಿವಣ್ಣ ಅಂತ ಹೀಗೆಲ್ಲ ಮೂತಿ ಮಾಡೋದು ಫುಲ್ ಶಿವಣ್ಣ ಅಂತ. ಸುದೀಪ್ ಸರ್ ಸುದೀಪ್ ಸರ್ ಅಂದರೆ ಈಗ ಶಿವಣ್ಣ. ಈಗ ನಾನು ಶಿವಣ್ಣನ ಹತ್ರ ಹೋದಾಗ ಶಿವಣ್ಣ ನನ್ನ ಮಗಂಗೆ ನೀವು ಇಷ್ಟ ಅಂತ. ಆವಾಗ ಬೇರೆಯವರು ಡವ್ ಮಾಡ್ತಾ ಇದ್ದಾಳೆ, ಎಲ್ಲ ಹೀರೋಯಿನ್ ಇಷ್ಟ ಇಷ್ಟ, ಬಟ್ ಇವನು ಹಂಗೆ ಚೇಂಜು. ಆವಾಗ ಶಿವಣ್ಣನ ಇಂಟರ್ವ್ಯೂ ಕೊಡೋ, ನೀನು ನೋಡೋಕೆ ಇಷ್ಟಪಡ್ತೀನಿ ಅಂತ ಕರ್ಕೊಂಡು ಹೋದೆ. ಅವನು ಹಠ ಅಳ್ತಾ ಇದ್ದಾನೆ ಅಳ್ತಾ ಇದ್ದಾನೆ, ಅಲ್ಲಿ ಜೋರಾಗಿ ಅಳ್ತಾ ಇದ್ದಾನೆ. ಇಂಟರ್ವ್ಯೂ ನನಗೆ ಭಯ, ನಾನು ಲೇಟಾಗಿ ಬೇರೆ ಹೋಗ್ಬಿಟ್ಟಿದ್ದೆ ಅವತ್ತು. ಆವಾಗ ಎಲ್ಲಿ ಅವ್ರು ಕೋಪ ಮಾಡ್ಕೋತಾ ಇರೋದು, ಬಂದಿರೋದೇ ಲೇಟು, ಆ ಮಗು ಬೇರೆ ಅಳ್ತಾ ಇದೆ ಅಂತ. ಆವಾಗ ಶಿವಣ್ಣ ನೀವಂದರೆ ಇಷ್ಟ. ಇವಾಗ ವಿಜಯ್ ತಳಪತಿನ ಇಟ್ಕೊಂಡಿದ್ದಾನೆ ಅವನು. ಅದಕ್ಕೆ ನಾನು ಇನ್ಯಾರಿಗೂ ಹೇಳೋಕೆ ಹೋಗಲ್ಲ, ಇವಳು ಸುಮ್ಮನೆ ಡೌ ಮಾಡ್ತಾಳೆ ಅಂತ. ಸೊ ಹಾಗೆ ಆ ಥರ ಹೆಂಗೆ ಅಂದರೆ ಅವ್ನು ನಮ್ಮ ಮಗು ಅಷ್ಟು ಹತ್ರೂನು ಶಿವಣ್ಣ ಲಾಸ್ಟಿಗೆ ಫೋಟೋ ಎಲ್ಲ ತೆಗೆಸ್ಕೊಂಡು ಅವನ ಜೊತೆ ಚೆನ್ನಾಗಿ ಮಾತಾಡ್ಸೋದ್ರು. ಅದಾದಮೇಲೆ ಶಿವಲಿಂಗ ಇಂಟರ್ವ್ಯೂ, ಅವ್ರು ಹೆಂಗೆ ಒಬ್ಬ ನಾರ್ಮಲ್ ಮನುಷ್ಯನ ಥರ ಓಡಾಡ್ತಾ ಇರ್ತಾರೆ ಎಲ್ಲ ಇದು. ಸೊ ಅದನ್ನು ನೋಡಿದಾಗ ನನಗೆ ಇಷ್ಟು ದೊಡ್ಡ ಸೆಲೆಬ್ರಿಟಿ ಹಿಂಗೂ ಇರೋಕ್ಕೆ ಸಾಧ್ಯನಾ? ನೀವು ಶಿವಣ್ಣ ಇಲ್ಲಿ ಕರ್ಕೊಂಡು, ಶಿವಣ್ಣ ಇಲ್ಲಿ ಕುತ್ಕೊಂಡು ಇಂಟರ್ವ್ಯೂ ಮಾಡೋದ್ರೆ ಏ ಬಾರಪ್ಪ ಬಾರಮ್ಮ ಅಂತ ಅಂದ್ಬಿಡ್ತಾರೆ. ಅಲ್ಲಿ ಮಾಡಿ ಓ ಆಯ್ತಮ್ಮ, ಎಲ್ಲರನ್ನೂ ಒಂದೇ ಥರ ಮಾತಾಡಿಸ್ತಾರೆ. ಸೊ ಆ ಗುಣ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ನಾನು ತುಂಬ ಅಯ್ಯೋ ಇವ್ರಿಗೆ ಇಲ್ಲ ಇನ್ನು ನಮಗೆಲ್ಲ ಏನೋ ಆ ಥರ ನಾನು ಇನ್ಸ್ಪೈರ್ ಆಗಿದ್ದಿದೆ.
ಎಸ್. ಈಗ ನ್ಯೂಸ್ ಆ್ಯಂಕರ್ ಬಿಟ್ಟಾದ್ಮೇಲೆ ನೀವು ರಿಯಾಲಿಟಿ ಶೋಗೆ ಯಾವಾಗ ಎಂಟ್ರಿ ಕೊಡ್ತೀರಾ? ಒಂದು ರೀತಿಯಲ್ಲಿ ಕಲರ್ಸ್ ಕನ್ನಡದ ದತ್ತುಪುತ್ರಿ ಆಗ್ಬಿಟ್ಟಿದ್ದೀರಾ.
ಅಯ್ಯೋ.
ಒಂದಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ನೀವು ಕಾಣಿಸ್ಕೊಳ್ತಾ ಇರ್ತೀರಾ. ಆ್ಯಂಡ್ Jhanvi ಅವರು ಆಫ್ಟರ್ ಗಿಚ್ಚಿ ಗಿಲಿ ಗಿಲಿ ಆದಮೇಲೆ ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಹಿಂದಿನ ಸೀಸನ್ ಇಂದನೂ ಕೂಡ ಟಾಕ್ಸ್ಗಳಿತ್ತು.
ಹೌದು.
ಸೊ ಅಲ್ಲಿಂದ ಏನಾದ್ರು ಫೋನ್ ಬಂದಿತ್ತಾ, ಬಿಗ್ ಬಾಸ್ ಏನಾದ್ರು ಹೋಗ್ತೀರಾ, ಇಲ್ಲ ನೆಕ್ಸ್ಟ್ ಸೀಸನ್ಗೆ ಹೋಗ್ತೀರಾ, ಇಲ್ಲ ಬಿಗ್ ಬಾಸ್ ಅಲ್ಲಿ ನೋಡ್ಬೋದಾ?
ಗೊತ್ತಿಲ್ಲ. ಆ್ಯಕ್ಚುಲಿ ಸೀಸನ್ 10ಗೆ ನಾನು ಅನ್ಕೊಂಬಿಟ್ಟೆ ಎಲ್ಲ ಕಡೆ ನನಗೆ ಚಾನಲಿಂದ, ಓ ನೀವು ಬಿಗ್ ಬಾಸ್ ಹೋಗ್ತೀವಿ ನೀವು, ಅದು ಹೆಂಗಾಗ್ಬಿಡುತ್ತೆ ಅಂದ್ರೆ Jhanvi ಬಿಗ್ ಬಾಸ್ಗೆ ಹೋಗ್ತಾಳೆ ಅನ್ನೋ ಥರ. ಅಲ್ಲಿ ಆ್ಯಕ್ಚುಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೂ ಎಲ್ಲ ಫೋನ್ ಮಾಡ್ತಿದ್ರಂತೆ ಸೀಸನ್ 10. ನನಗದೇನಾದ್ರು ಹೋಗಿ ಕರೆದೇ ಕರ್ತಾರೆ, ನಾನು ಯಾವುದಕ್ಕೂ ರೆಡಿ ಇರಬೇಕು ಡ್ರೆಸ್ ಎಲ್ಲ ಅಂತ ಫುಲ್ ಶಾಪಿಂಗ್ ಮಾಡಿಬಿಟ್ಟಿದ್ದೆ ಅವಾಗ ಸೀಸನ್ 10ಗೆ.
ಸೀಸನ್ 10ಗೆ. ಓಕೆ,
ಇನ್ನೇನು ಕರೆದ್ಬಿಡ್ತಾರೆ, ಇನ್ನೇನು ಈಗ ಕರೀತಾರೆ. ಆಮೇಲೆ ಏನಾಯಿತು, ಮಜಾ ಕೆಫೆ ಕೊಟ್ಟರು. ನಾನು ಅಲ್ಲಿ ಆ ಟೀಮಲ್ಲಿರೋರಿಗೆ ಎಲ್ಲರೂ ನಂಗೆ ಬಿಗ್ ಬಾಸ್ ಹೋಗ್ತೀಯ ಅಂತಂದರೆ ನನಗೆ ಕಳಿಸ್ತಿದ್ದೀರಾ ಅಂತ. ಏ ಮಜಾ ಕೆಫೆ ಇದೆಯಲ್ಲ ಮಾಡಿ, ಎಲ್ಲ ಇಡೀ ಎಲ್ಲರೂ ನಿಮ್ಮ ಹೆಸರು ಹೇಳ್ತಾ ಇದ್ದಾರೆ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ನಿಮ್ಮ ಹೆಸರು, ಹಂಗಿದ್ದಾಗ ನಾವು ಕಳ್ಸಲ್ಲ, ಇವ್ರು ಹೋಗ್ತಾರೆ ಅಂತ ಗೊತ್ತಾದ್ಮೇಲೆ ನಾವೇ ಅಯ್ಯೋ ನಾನು ಡ್ರೆಸ್ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ ನಿಮ್ಮನೆ ಯಾರು ತಗೊಳ್ಳಿ ಅಂತ ಹೇಳಿದ್ರು. ಹಂಗಾಯ್ತು ನನಗೆ. ಓ ಮಜಾ ಕೆಫೆ ಮಾಡಿದೆ. ಬಟ್ ಅದಕ್ಕೆ ಈಗ ನಂಗೆ ಗೊತ್ತಾಗೋಯ್ತು, ಇಲ್ಲ ನಾವು ಸುಮ್ಮನೆ ಹಿಂಗೆಲ್ಲ ಬಂದಿದೆ ಅಂದ್ಕೊಂಡು ಬೇಡವೇ ಬೇಡ, ಕೂಸುಟ್ಟೋ ಮುಂಚೆ ಕುಲಾವಿ ಹೊಲ್ಸೋದು ಬೇಡ ಅಂತ. ಈ ಸಲ ನಂದು ಸವಿರುಚಿ ಇತ್ತು, ನನಗೆ ಗೊತ್ತಾಗೋಯ್ತು ಇವ್ರು ಕಳ್ಸಲ್ಲ ಅಂತ. ಬಟ್ ಎಂಡೋಮಾಲಿಂದ ನನಗೆ ಕಾಲ್ ಮಾಡಿದರು. ಲಾಸ್ಟ್ ಟೈಮ್ ನಾನು ಪ್ರೆಸ್ ಮೀಟಿಗೆ ಹೋಗಿದ್ನಲ್ಲ, ಹೋಗ್ತೀರಾ, ನಿಮ್ಮನ್ನ ಇನ್ನೂ ಚಾನಲ್ ಕರೆದಿಲ್ವಾ, ನಮ್ಮ ಕಡೆಯಿಂದ ನಾನು ಅಪ್ರೋಚ್ ಮಾಡಿದ್ರೆ ನೀವು ಹೋಗ್ತೀರಾ ಅಂದರು. ನಾನು ಹೋಗ್ತೀನಿ ಸರ್ ಖಂಡಿತ, ಬಟ್ ಚಾನಲಲ್ಲಿ ಏನಾದರೂ ಸವಿರುಚಿ ಇರೋದ್ರಿಂದ ಅವ್ರು ಕಳಿಸೋ ಡೌಟು, ಕಳಿಸ್ತೀನಿ ಅಂತ ನಾನು ಹೋಗ್ತೀನಿ ಅಂತ ಅಂದೆ. ಸೊ ಹಾಗಾಗಿ ಸವಿರುಚಿಯಿಂದ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಏನಾದ್ರು ಕರೆದ್ರೆ ಹೋಗ್ತೀನಿ.
ಕಮಿಂಗ್ ಸೀಸನ್ಗಳು ನೋಡ್ಬೋದು.
ಇಲ್ಲ ಗೊತ್ತಿಲ್ಲ, ಅವ್ರು ಗೊತ್ತಲ್ಲ, ಕರೆದ್ರೆ ನಾನು ಹೋಗ್ತೀನಿ.
ಅದೇ ಅವ್ರು ಕರೆದ್ರೆ ನಿಮ್ಮನ್ನ ನೀವು okay. Yes
ಅವ್ರು ಕರೀತಾರೆ ಇಲ್ವೋ ನಂಗೆ ಗೊತ್ತಿಲ್ಲ.
yes, super. And ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ, ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೀರಾ. ಆ್ಯಂಡ್ ನೀವು ನಂಬುವಂಥ ದೇವ್ರುಗಳೆಲ್ಲ ಏನಿದೆ, ಚೀಟಿ ಗೀಟಿ ಎಲ್ಲ ಕಟ್ಬಂದಿದ್ದೀರಾ, ಕೈ ಬಿಡೋದು ಬೇಡ. ಸೊ ಫೈನಲಿ ಈ ಒಂದು ಅಧಿಪತ್ರದ ಬಗ್ಗೆ ನಿಮ್ಮ ಒಂದು ಇನ್ವಿಟೇಷನ್ ನಮ್ಮ ಜನಗಳಿಗೆ.
ಎಲ್ಲ ನನ್ನ filmibeat ವೀಕ್ಷಕರಿಗೆ ನಮಸ್ಕಾರ. ಫೆಬ್ರವರಿ 7ನೇ ತಾರೀಕು ನಮ್ಮ ಅಧಿಪತ್ರ ಸಿನಿಮಾ ಬರ್ತಾ ಇದೆ. ತುಂಬ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಮಾಡಿರುವಂತಹ ಸಿನಿಮಾ. ನಿಮಗೆಲ್ಲೂ ಬೋರ್ ಆಗೋದಿಲ್ಲ. Suspense thriller, what next what next ಅನ್ನೋ ಕ್ಯೂರಿಯಾಸಿಟಿನ ಹಿಡಿದಿಡುತ್ತೆ. ನನ್ನ ಮೊದಲ ಸಿನಿಮಾ ಜರ್ನಲಿಸ್ಟಾಗಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇಷ್ಟು ದಿವಸ ಅದನ್ನು ನಾನು ರಿಯಲ್ ಲೈಫಲ್ಲಿ ಮಾಡ್ಕೊಂಬಂದಿದ್ದೆ, ಈಗ ರೀಲ್ ಆಗಿ ಜರ್ನಲಿಸ್ಟಾಗಿ ಕಾಣಿಸ್ಕೊಳ್ತಾ ಇದ್ದೀನಿ ಬೃಹತಿ ಅನ್ನೋ ಪಾತ್ರದಲ್ಲಿ. ಸೊ ನನ್ನ ಮೇಲೆ, ನಮ್ಮ ಚಿತ್ರತಂಡದ ಮೇಲೆ ಪ್ರೀತಿ ಇರಲಿ. ಫೆಬ್ರವರಿ 7ನೇ ತಾರೀಕು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ವೀಕೆಂಡ್ಸ್ ಇದೆ, ವೀಕೆಂಡನ್ನು ಎಂಜಾಯ್ ಮಾಡೋದಕ್ಕೆ ಇದಕ್ಕಿಂತ ಒಂದು ಒಳ್ಳೆ ಸಿನಿಮಾ ಇನ್ನೊಂದು ಸಿಗಲ್ಲ. ನಿಮಗೆಲ್ಲೂ ಬೋರ್ ಆಗೋದಿಲ್ಲ, ನಾನು ಪ್ರಾಮಿಸ್ ಮಾಡ್ತೀನಿ. ಎಲ್ಲರೂ ಸಿನಿಮಾ ನೋಡಿ. ದಯವಿಟ್ಟು ನಂಗೆ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ನನ್ನ ನಂಬರ್ ಸಿಕ್ಕಿದ್ರೆ ನನಗೆ ಕಾಲ್ ಮಾಡಿ ಹೇಳಿ, ಅವಾಗ ನನಗಂತೂ ತುಂಬ ಖುಷಿ ಆಗುತ್ತೆ. Thank you very much.
Thank you, thank you so much.
Thank you.
Filmi ಬೀಟ್ಗೆ time ಕೊಟ್ಟು ಇಂಥ ಒಳ್ಳೆ ಜಾಗ ಕರೆದು ಒಂದು ಶೂಟು ಕೂಡ ಆಯಿತು, ಒಂದು ಒಳ್ಳೆ ಗಾಳಿ ಕೂಡ ತಗೋತಾ ಇದೀವಿ ಬೆಂಗಳೂರಿಂದ ಆಚೆ ಬಂದು.
ಹೌದು,
And thank you so much, all the best.
Thank you Yashwant ಅವರೇ, ಇಷ್ಟು ದೂರ ಬಂದಿದ್ದಕ್ಕೆ ನಿಮಗೆ thanks. ತುಂಬ ಖುಷಿ ಆಯಿತು ಬೇರೆ ಫಾರ್ಮೇಟಲ್ಲಿ ಮಾತಾಡಿಕೊಂಡು ಆರಾಮಾಗಿ ಇಂಟರ್ವ್ಯೂ ಮಾಡಿದ್ದು.
ನೀವು ಅಷ್ಟೇ ಒಳ್ಳೆ ಡ್ಯಾನ್ಸರು, ಒಳ್ಳೆ ಆ್ಯಂಕರು. ಸೊ ಆದಷ್ಟು ಬೇಗ ನೀವು ಈ ಕಡೆಗೆ ಬಂದ್ಬಿಡಿ, ಆಯಿತಾ?
ಸೊ ಈ ಆ್ಯಂಕರಿಂದ ಇನ್ನೊಂದು ಗುರುತಿಸ್ಕೊಳ್ಳೋದು ನಮಗೂ ಕೂಡ ಖುಷಿ. ಹೇಳ್ತಾ ಇದ್ದಾರೆ ಅಂದ್ರೆ ಭಾಳ ಖುಷಿ ಆಗುತ್ತೆ.
Okay, thank you, thank you Yashwant.
Thank you, thank you so much. Thank you. Yes, ನೋಡಿದ್ರಲ್ಲ Jhanvi ಅವರ ಒಂದು ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಆ್ಯಂಡ್ ಇದೇ ಫೆಬ್ರವರಿ 7ನೇ ತಾರೀಕು ಅಧಿಪತ್ರ ರಿಲೀಸ್ಗೆ ರೆಡಿ ಇದೆ, ನಿಮ್ಮ ನಿಯರೆಸ್ಟ್ ಥಿಯೇಟ್ರಿಗೆ ಬರುತ್ತೆ. ನೀವು ಕೂಡ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.